ಆಕಾಶದಲ್ಲಿರೋ ಮೋಡಗಳು ಬೆಟ್ಟಕ್ಕೆ ಅಪ್ಪಳಿಸಿದಂತೆ ಕಾಣುವ ಬೆಳಗಿನ ಸೂರ್ಯೋದಯ. ಈ ಸೂರ್ಯೋದಯದ ಸೌಂದರ್ಯ ಸವಿಯಲು ನೂರಾರು ಮೈಲುಗಳಿಂದ ಪ್ರವಾಸಿಗರು ಬರ್ತಾರೆ. ಬೆಂಗಳೂರಿನಿಂದ ಕೂಗಳತೆ ದೂರದಲ್ಲಿರುವ ಪ್ರವಾಸಿಗರ ಅಚ್ಚುಮೆಚ್ಚಿನ ತಾಣ ಸ್ಕಂದಗಿರಿ. ಚಿಕ್ಕಬಳ್ಳಾಪುರ ತಾಲೂಕಿನ ಕಳವಾರ ಗ್ರಾಮಕ್ಕೆ ಅಂಟಿಕೊಂಡಿರುವ ಸ್ಕಂದಗಿರಿ ಸಾವಿರಾರು ಎಕರೆಗಳ ವಿಸ್ತೀರ್ಣ ಹೊಂದಿರುವ ಬೆಟ್ಟ. ಇಲ್ಲಿಗೆ ಬೆಂಗಳೂರಿನಿಂದ ಪ್ರತಿದಿನ ನೂರಾರು ಪ್ರವಾಸಿಗರು ಬಂದು ಚಾರಣ ಮಾಡುತ್ತಾರೆ. ಆದರೆ ಇತ್ತೀಚೆಗೆ ಕಾಡಿನಲ್ಲಿ ಇರಬೇಕಾದ ಕಾಡು ಪ್ರಾಣಿಗಳು ಆಹಾರ ಬಯಸಿ ನಾಡಿಗೆ ಲಗ್ಗೆ ಇಟ್ಟಿವೆ. ಸ್ಕಂದಗಿರಿ ಬೆಟ್ಟದ ಪಕ್ಕದಲ್ಲೇ ಇರುವ ದಕ್ಷಿಣ ಕಾಶಿ ಪಂಚನಂದಿ ಕ್ಷೇತ್ರ ಎಂದೇ ಪ್ರಸಿದ್ಧಿ ಪಡೆದಿರುವ ಪಾಪಾಗ್ನಿ ಮಠದ ಬಳಿ ಸಾಕಿಕೊಂಡಿರುವ 3 ಸಾಕು ನಾಯಿಗಳನ್ನು ಚಿರತೆ ತಿಂದು ಮುಗಿಸಿದೆ. ಜೊತೆಗೆ ಕಳೆದ ವಾರವಷ್ಟೇ ಬೃಹತ್ ಕರಡಿಯೊಂದು ದೇವಾಲಯದ ಮುಂದೆ ಹಾದು ಹೋಗುವ ದೃಶ್ಯಗಳು ದೇವಾಲಯದಲ್ಲಿ ಅಳವಡಿಸಿರುವ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿವೆ. ಇದರಿಂದ ದೇವಾಲಯಕ್ಕೆ ಬರುವ ಭಕ್ತಾದಿಗಳು, ಕಳವಾರ ಗ್ರಾಮಸ್ಥರು ಬೆಟ್ಟದ ತಪ್ಪಲಿನಲ್ಲಿ ಓಡಾಡಲು ಭಯ ಪಡುವಂತಾಗಿದೆ.
ಪಾಪಾಗ್ನಿ ಮಠ ಸುಮಾರು ಇತಿಹಾಸ ಇರುವಂಥ ಮಠ. ಇಲ್ಲಿ ಕಾಲಜ್ಞಾನ ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಇಲ್ಲಿ 12 ವರ್ಷ ಇದ್ದಂಥ ಸ್ಥಳ ಸ್ಕಂದಗಿರಿ ತಪ್ಪಲಿನಲ್ಲಿರುವಂತಹ ಪಾಪಾಗ್ನಿ ಮಠ. ಇಲ್ಲಿ ಸುಮಾರು ಯಾತ್ರಿಕರು ಬಂದು ಇಲ್ಲಿ ಪೂಜೆ ಬಂದು ಹೋಗ್ತಾರೆ. ಇಲ್ಲಿ ಏನಾಗಿದೆ ಅಂದರೆ, ಈ ನಡುವೆ ಅಂತೂ ಇತ್ತೀಚೆಗೆ ಅಂತೂ ಸುಮಾರು ಭಕ್ತಾದಿಗಳು ಜಾಸ್ತಿ ಆಗ್ತಾಯಿದ್ದಾರೆ. ಆದ್ದರಿಂದ ಇವು ರಾತ್ರಿ ಸ್ಕಂದಗಿರಿ ಬೆಟ್ಟಕ್ಕೆ ಸುಮಾರು ಜನ ಬರ್ತಾರೆ. ಸುಮಾರು ಎಲ್ಲೆಲ್ಲಿನ ಕಡೆಯಿಂದನೂ ಬರ್ತಾರೆ. 3 ಗಂಟೆಗೆ ಬಂದುಬಿಡ್ತಾರೆ. ಇತ್ತೀಚೆಗೆ ಸುಮಾರು ಕರಡಿ ಮತ್ತು ಚಿರತೆ ಹಾವಳಿ ಜಾಸ್ತಿ ಆಗೋಗ್ಬಿಟ್ಟೈತೆ. ಮಠದಲ್ಲೇ ಇದ್ದಂತಹ ನಾಯಿನ ಈ ಚಿರತೆ ಈ 3 ತಿಂಗಳಲ್ಲಿ ಒಂದು 3 ನಾಯಿಗಳನ್ನ ತಗೊಂಡೋಗಿತ್ತು. ಮೊನ್ನೆ ನೈಟು ಸುಮಾರು CC ಕ್ಯಾಮ್ರಲ್ಲಿ ಸೆರೆ ಆಗೈತೆ. ಕರಡಿ ಬಂದು ಹೋಗೈತೆ. ಇಂಥ ಸ್ಥಳದಲ್ಲಿ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಇದು ಎಚ್ಚೆತ್ಕೊಬೇಕು. ಇಲ್ಲಿ ಬಂದು ಇಲ್ಲಿ ಭಕ್ತಾದಿಗಳಿಗೆ ಈ ಕಾಡ ಪ್ರಾಣಿಗಳನ್ನು ರಕ್ಷಿಸಿ ಅವ್ರನ್ನ ಬೇರೆ ಕಡೆ ಬಿಡುವಂಥ ಕೆಲಸ ಮಾಡಬೇಕು. ಅದೇ ರೀತಿ ಕಳವಾರ ಗ್ರಾಮ ಹತ್ರ ಇರೋದ್ರಿಂದ ಜನರು ಇಲ್ಲಿ ಸುಮಾರು ರೈತರು ಕೆಲಸ ಮಾಡ್ತಾರೆ. ರಾತ್ರಿ ಅವರು 5 ಗಂಟೆಗೆ ಬಂದು ಆ ಹೂವು ಎಲ್ಲ ಕಿತ್ಕೊಂಡು ಹೋಗ್ತಾರೆ. ರೈತರಿಗೂ ಭಾಳ ತೊಂದರೆ ಆಗ್ತೈತೆ, ಭಯಭೀತರಾಗಿದ್ದಾರೆ, ಭಾಳ ಕಷ್ಟ ಆಗ್ತೈತೆ. ಅದೇ ರೀತಿ ನಾನು ಒಂದಿನ ನಮ್ಮ DFIಗೆ ಹೋಗಿ ನಾನು ಕಂಪ್ಲೇಂಟ್ ಮಾಡಿದೆ. ಈ ಥರ ರಾತ್ರಿ 3 ಗಂಟೆಗೆ ಬರ್ತಾರೆ ಅಂತ ಹೇಳಿದರು. 3 ಗಂಟೆಗೆ ಬಂದು ಸ್ಕಂದಗಿರಿಗೆ ಬಂದು ಹತ್ತಾರೆ. ಆದ್ದರಿಂದ ನೀವು ಸುಮಾರು ಕಳವಾರ ಗ್ರಾಮದಿಂದ ಪಾಪಾಗ್ನಿ ಮಠದವರೆಗೂ ಒಂದು ಲೈಟ್ ಇಲ್ಲ. ಆದ್ದರಿಂದ ಇಲ್ಲಿಂದ ಕಲೆಕ್ಷನ್ ಆಗುತ್ತೆ, ಬಲ್ಲೆ ಒಳ್ಳೆ ದುಡ್ಡು ಶೇಖರಣೆ ಆಗುತ್ತೆ. ಅದನ್ನು ಅಲ್ಲಿ ಲೈಟ್ಸ್ ಬೇಕಾಯಿತು, ಲೈಟ್ಸ್ ಹಾಕಿ ಅಂತ ಹೇಳಿದ್ದೀನಿ. ಆದ್ದರಿಂದ ದಯವಿಟ್ಟು ಇದನ್ನು ಎಚ್ಚೆತ್ತುಕೊಂಡು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇದನ್ನು ಮಾಡಬೇಕಾಗಿ ವಿನಂತಿ.
ಅಂದಹಾಗೆ ಈ ಸ್ಕಂದಗಿರಿಗೆ ಪ್ರತಿದಿನ ಬೆಂಗಳೂರಿನ ನೂರಾರು ಪ್ರವಾಸಿಗರು ಚಾರಣಕ್ಕೆಂದು ಬರ್ತಾರೆ. ಯಾವುದೇ ರಕ್ಷಣೆ ಇಲ್ಲದೆ ಬೆಟ್ಟವನ್ನು ಹತ್ತಿ ಹೋಗ್ತಾರೆ. ಬೆಟ್ಟದ ಬುಡದಲ್ಲಿ ಪ್ರವಾಸಿಗರ ಚೆಕಿಂಗ್ ವುಡ್ ಹೌಸ್ ಬಳಿ ಅರಣ್ಯ ಇಲಾಖೆ ಸಿಬ್ಬಂದಿ ಚೆಕ್ ಮಾಡಿ 30-40 ಜನ ಪ್ರವಾಸಿಗರನ್ನು ಗುಂಪು ಮಾಡಿ ಒಂದು ಗೈಡ್ ಕೊಟ್ಟು ಕಳುಹಿಸುತ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಚಿರತೆ, ಕರಡಿ ಕಾಡಿಂದ ನಾಡಿಗೆ ಬಂದು ನಾಯಿಗಳನ್ನು ತಿಂದು ಜನ ಜೀವನ ಅಸ್ತವ್ಯಸ್ತ ಮಾಡಿದ್ದು, ಚಾರಣ ಮಾಡುವ ಪ್ರವಾಸಿಗರಿಗೆ ಯಾವುದೇ ಸಂದರ್ಭದಲ್ಲಿ ಕಾಡು ಪ್ರಾಣಿಗಳು ದಾಳಿ ಮಾಡಬಹುದೆಂಬ ಆತಂಕದಲ್ಲಿದ್ದಾರೆ. ಜಿಲ್ಲಾ ಅರಣ್ಯ ಅಧಿಕಾರಿ ಗಿರೀಶ್ ಕ್ರಮ ತೆಗೆದುಕೊಳ್ಳುವುದಾಗಿ ಹೇಳಿದ್ದಾರೆ.
ಸ್ಕಂದಗಿರಿ ಸುತ್ತಮುತ್ತಲ ಬೆಟ್ಟ ಪ್ರದೇಶ ಅದು ಒಳ್ಳೆ ಸಂಪದ್ಭರಿತ ಕಾಡು. ಅದು ಅಲ್ಲೆಲ್ಲ ಸಾಮಾನ್ಯವಾಗಿ ಅಲ್ಲಿ ವನ್ಯ ಪ್ರಾಣಿಗಳಿರೋಂಥದ್ದು ಅದು ಸ್ವಾಭಾವಿಕ. ಅದು ಈಗ ಅವು ತುಂಬ ಅಳಿವಿನಂಚಲ್ಲಿರುವಂಥ ಪ್ರಾಣಿಗಳು, ಅವಕ್ಕೆ ತುಂಬ ರಕ್ಷಣೆ ಇದೆ ಕಾನೂನಲ್ಲಿ, ತುಂಬ ಹೆಚ್ಚಿನ ರಕ್ಷಣೆ ಇರುವಂಥ ಪ್ರಾಣಿಗಳು ಅವು. ಈಗ ಸುತ್ತಮುತ್ತಲಿನ ಜನ ಏನಿದ್ದಾರೆ ಅಲ್ಲಿ ಜಾಗೃತಿ ಮೂಡಿಸ್ಲಿಕ್ಕೆ ಕ್ರಮ ತೊಗೊತೀವಿ. ಚಿರತೆ ಬಂದಾಗ ಅಥವಾ ಕರಡಿ ಬಂದಾಗ ಯಾವ ರೀತಿ ಮುಂಜಾಗ್ರತೆ ವಹಿಸ್ಬೇಕು ಅಂತೇಳಿ ನಮ್ಮ ಸಿಬ್ಬಂದಿ ಹೋಗಿ ಅಲ್ಲಿಗೆ ಗ್ರಾಮಕ್ಕೆ ಹೋಗಿ ಅಲ್ಲಿ ಸಭೆ ನಡೆಸ್ಬಿಟ್ಟು ಏನೇನು ಮುಂಜಾಗ್ರತೆ ಕ್ರಮ ವಹಿಸ್ಬೇಕು, ಯಾವ ರೀತಿ ಅವುಗಳಿಂದ ಹಾನಿಯಾಗದೇ ಇರೋ ರೀತಿ ನಾವು ಹೇಗೆ ಕ್ರಮ ತಗೋಬೇಕು ಅಂತೇಳಿ ಜನರಲ್ಲಿ ಜಾಗೃತಿ ಮೂಡಿಸ್ತೀವಿ ನಾವು. ಅದು ಬರುತ್ತೆ, ಅಂದರೆ ಅವು ಎಲ್ಲ ಜಂಪ್ ಮಾಡೋದು ಇದೆಲ್ಲ ಅವುಗಳ ಅಭ್ಯಾಸ. ಅವು ಬಂದೇ ಬರ್ತವೆ. ಯಾವುದೇ ಬೇಲಿ ಹಾಕ್ಬಿಟ್ಟು ನಾವು ವನ್ಯಪ್ರಾಣಿನ ತಡೀಲಿಕ್ಕಾಗಲ್ಲ. ಏನಂದರೆ ಕೆಲವು ಮುಂಜಾಗ್ರತೆ ಕ್ರಮ ತಗೋಬೇಕು. ಯಾಕೆ ಅಂದರೆ ಏನಂದರೆ ಇವಾಗ ಚಿರತೆಗಳು ಓಡಾಡೋ ಜಾಗದಲ್ಲಿ ಸಣ್ಣ ಮಕ್ಕಳನ್ನು, ಆಮೇಲೆ ವೃದ್ಧರು ಎಲ್ಲ ಕೂತ್ಕೊಳ್ಳೋದೆಲ್ಲ ಮಾಡಬಾರ್ದು. ಆಮೇಲೆ ಸಾಕು ಪ್ರಾಣಿಗಳೆಲ್ಲ ಈಸಿಯಾಗಿ ನೈಟ್ ಟೈಮು ಚಿರತೆಗಳಿಗೆ ಸಿಗೋ ರೀತಿಯಲ್ಲಿ ಕಟ್ಟಬಾರ್ದು. ಅದು ಕಟ್ಟಿದರೆ ಆಹಾರಕ್ಕೋಸ್ಕರ ಬರುತ್ತೆ. ಅದೇ ಟೈಮಲ್ಲಿ ಮನುಷ್ಯ ಏನಾದ್ರು ಎದುರಾ ಬದ್ರ ಆದರೆ ಅವಾಗ ಸಂಘರ್ಷ ಉಂಟಾಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಈಗ ನಾಯಿಗಳನ್ನ, ಸಾಕು ಪ್ರಾಣಿಗಳನ್ನೆಲ್ಲ ಆದಷ್ಟು ಒಳಗಡೆ ಈ ಥರ ಚಿರತೆ ಮೂವ್ಮೆಂಟ್ ಇದ್ದಾಗ ಕೊಟ್ಟಿಗೆ ಒಳಗಡೆ, ಮನೆ ಒಳಗಡೆ ಕಟ್ಟಾಕ್ಲಿಕ್ಕೆ ನಾವು ಅಲ್ಲಿ ಜಾಗೃತಿ ಮೂಡಿಸ್ತೀವಿ. ಜನರಿಗೆಲ್ಲ ಭೇಟಿ ಮಾಡಿ ಹೇಳ್ತೀವಿ. ಆಮೇಲೆ ಎಲ್ಲವೂ ಕೂಡ ಮನುಷ್ಯನಿಗೆ ಹಾನಿ ಮಾಡೋವಂಥ ಸ್ವಭಾವ ಹೊಂದಿರಲ್ಲ ಪ್ರಾಣಿಗಳು. ಅವು ನಮಗೆ ಅದನ್ನು ಕಂಡ್ರೆ ಎಷ್ಟು ಭಯ ಇದೆ, ಅವಕ್ಕೂ ಸಹ ನಮ್ಮ ಕಂಡ್ರೆ ಅಷ್ಟೇ ಭಯ ಇರುತ್ತೆ. ಅದರಿಂದ ಯಾವುದೇ ರೀತಿ ಗಾಬರಿ ಆಗೋ ನೆಸಿಟಿ ಇಲ್ಲ. ನಾವು ಅಲ್ಲಿ ಎನಿ ಟೈಮ್ ಯಾವಾಗಲಾರು ಅವ್ರಿಗೆ ಆ ಥರ ತೊಂದರೆ ಆದರೆ ಕೂಡಲೇ ಅರಣ್ಯ ಇಲಾಖೆ ಕರೆ ಮಾಡಿದ್ರೆ ನಮ್ಮ ಸಿಬ್ಬಂದಿ ಹೋಗಿ ಅಲ್ಲಿ ಅಲ್ಲಿ ಇರ್ತಾರೆ, ಅವನ್ನ ಸ್ವಲ್ಪ ದೂರ ಕಳಿಸ್ಲಿಕ್ಕೆ ಏನು ಕ್ರಮ ಬೇಕೋ ಅದು ನಾವು ತಗೊತೀವಿ.
ಒಟ್ಟಾರೆ ಕಾಡು ಪ್ರಾಣಿಗಳು ಆಹಾರ ಬಯಸಿ ಕಾಡಿಂದ ನಾಡಿಗೆ ಬಂದು ನಾಯಿಗಳನ್ನು ಕೊಂದು ತಿಂದಿದ್ದು ಪ್ರವಾಸಿಗರ ಮತ್ತು ಸ್ಥಳೀಯ ಗ್ರಾಮಸ್ಥರ ನಿದ್ದೆಗೆಡಿಸಿದೆ. ಕತ್ತಲಲ್ಲಿ ಮನೆಯಿಂದ ಆಚೆ ಬರಲು ಭಯಭೀತರಾಗಿದ್ದಾರೆ. ಅರಣ್ಯ ಇಲಾಖೆ ಮುನ್ನೆಚ್ಚರಿಕಾ ಕ್ರಮ ತೆಗೆದುಕೊಂಡು ಚಿರತೆಗಳನ್ನು ಹಿಡಿದು ಜನನಿಬಿಡ ಅರಣ್ಯ ಪ್ರದೇಶಗಳಿಗೆ ಬಿಟ್ಟರೆ ಉತ್ತಮ ಎಂದು ಸ್ಥಳೀಯರ ಒತ್ತಾಯವಾಗಿದೆ. Ramesh TM, CTV news, Chikkaballapur.